ಮನೆಗೆ ನಮ್ಮ ವಾಸನವರು ತಿಳಿಸ್ತಾರೆ ಈಗ ಮಾತಾಡ್ತಾ. ಈಗ ಆ 1 ಲಕ್ಷ ರೂಪಾಯಿನ ನೀವು ಈಗ ಅವ್ರು ನಂಬಿರೋದ್ರಿಂದ, ಕೆಲಸ ಮಾಡಿರೋದ್ರಿಂದ, ಅವ್ರಿಗೆಲ್ರಿಗೂ ಗ್ಯಾರಂಟಿ ಯೋಜನೆ ಹೋಗ್ತಾ ಇರೋದ್ರಿಂದ 1 ಲಕ್ಷ ರೂಪಾಯಿಗೂ ಅವ್ರಿಗೆ ನಂಬಿಕೆ ಬಂದೇ ಬರುತ್ತೆ. ಪ್ರತಿ ಮನೆಗೆ 1 ಲಕ್ಷ ತಲುಪಿದ್ರೆ ಎಷ್ಟೋ ಮನೆ ಕುಟುಂಬಗಳು, ಬಡವರು ಉದ್ಧಾರ ಆಗ್ತಾರೆ. ಅದನ್ನೇ ಮನವರಿಕೆ ಮಾಡ್ಕೊಡಿ. ಈಗ ನಮ್ಮ BLO 2ಗಳಿಗೆ ಇದನ್ನ ಹೇಳ್ತಾ ಇರೋದು ಮತ್ತೆ ಕಾರ್ಯಕರ್ತರು ಪ್ರತಿಯೊಬ್ಬರು ನೀವು ಕನ್ವಿನ್ಸ್ ಮಾಡಿದ್ರೆ ಖಂಡಿತ ನಮ್ಮ ಕ್ಷೇತ್ರದಲ್ಲಿ ನಾವು 46,000 ಓಟ್ ತಗೊಳ್ಳೋದ್ರ ಜೊತೆಗೆ ನಾವು ಕನಿಷ್ಠ ಆದ್ರೂ ನಾವು ಲೆಕ್ಕಾಚಾರ ಹಾಕಿರೋದು ಇನ್ನೊಂದು 25-30 ಸಾವಿರ ನಮ್ಗೆ ಎಕ್ಸ್ಟ್ರಾ ಬರಬೇಕು. ಈ ಸಾರಿ ಬಂದಾಗ ಐದು ಕ್ಷೇತ್ರಗಳಲ್ಲಿ ರಾಜೀವ್ ಗೌಡ್ರಿಗೆ ತುಂಬಾ ಲೀಡ್ ಬರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿಗಳೆಲ್ಲ ಗೆದ್ದಿದ್ದಾರೆ, ಮಿನಿಸ್ಟರ್ಗಳಿದ್ದಾರೆ. ನಾನು ಪದೇ ಪದೇ ಅದನ್ನ ಹೇಳಿ ಸಮಯನ ನಿಮ್ಗೆ ಕಳೆಯೋದ್ ಬೇಡ ಅಂತ ಹೇಳ್ತಾ, ನಮ್ಮಲ್ಲಿ ಮಲ್ಲೇಶ್ವರಮಲ್ಲಿ ಮಾತ್ರ ಸ್ವಲ್ಪ ನಾವು ಹೆಚ್ಚಾಗಿ ಶ್ರಮ ವಹಿಸ್ಬೇಕು. ಎಲ್ಲರೂ ಮಹಾಲಕ್ಷ್ಮಿ ಲೇಔಟ್ ಮೇಲೆ ಮತ್ತು ಮಲ್ಲೇಶ್ವರಂ ಮೇಲೆ ಇವಾಗ ಎಲ್ಲಾ ಕಾಂಗ್ರೆಸ್ ಮುಖಂಡರು ಕಣ್ಣಿಟ್ಟಿದ್ದಾರೆ. ಮತ್ತೆ ಎಲ್ರಿಗೂ ಕೂಡ ಬೇರೆ ಪಕ್ಷದವರು ಕೂಡ ನಮ್ಮ ನಮ್ಮ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ. ಹಂಗಾಗಿ ನೀವು ರಾಜೀವ್ ಗೌಡ್ರ ಆಗ್ಬೇಕು, ನೀವು ಕ್ಯಾಂಡಿಡೇಟ್ ಆಗ್ಬೇಕು. ಕಾಂಗ್ರೆಸ್ ಬಂದ್ರೆ ನಮ್ಮ ನಮ್ಮ ಮನೆಗಳು ಉದ್ಧಾರ ಆಗ್ತದೆ, ನಾವು ಸಾರ್ವಜನಿಕರು, ನಮ್ಮ ದೇಶ ಉಳಿಯುತ್ತೆ, ಸ್ವತಂತ್ರ ಇರುತ್ತೆ, ಪ್ರಜಾಪ್ರಭುತ್ವ ಇರುತ್ತೆ, ಮುಂದೆ ಒಳ್ಳೆ ಚುನಾವಣೆಗಳಾಗ್ತದೆ. ಈ ಭಯದ ವಾತಾವರಣ ಒಂಥರ ಎಲ್ಲರೂ ಒಂಥರ ಭಯದಲ್ಲಿ ಎದುರಾಳಿಗಳು ಯಾರೇ ಆಗಲಿ ಫ್ರೀಯಾಗಿ ಮಾತಾಡೋಂಥದ್ದಿಲ್ಲ. ಮತ್ತೆ ಕೆಲವು ಅದರಲ್ಲೂ ಪ್ರತಿನಿತ್ಯ ಮೀಡಿಯಾಗಳಲ್ಲಿ ಬರೇ ಅವ್ರದ್ದೇ ಪ್ರಚಾರ ಬರ್ತಾ ಇರೋದು, ಇದೆಲ್ಲ ಕಡಿಮೆ ಆಗಿದೆ. ಈಗ ಜನರಲ್ಲಿ ಬೇರೆ ಏನು, ದಯವಿಟ್ಟು ನೀವು ಅವರು ಹೇಳೋದನ್ನ ಗಮನ ಹರಿಸಿ. ಚುನಾವಣೆ ದಿನ ಖಂಡಿತ ನೀವೆಲ್ಲ ಬೂತ್ಗಳಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು, ಅದಕ್ಕೆ ಮುಂದೆ ಹೇಗೆ ಮಾಡಬೇಕು, ಮತ್ತೆ ಟೇಬಲ್ಗಳಲ್ಲಿ ನಿಮ್ಮ 10 ಜನ ನಿಮ್ಮ ಬೂತ್ಗಳಲ್ಲಿ ಇರ್ತಕ್ಕಂಥವ್ರನ್ನ ದಯವಿಟ್ಟು ಸೇರಿಸ್ಕೊಳ್ಳಿ ನಿಮ್ಮ ಅಂತೇಳಿ ನಾನು ಅಧ್ಯಕ್ಷರುಗಳು ಪದೇ ಪದೇ ಹೇಳ್ತಾ ಇದ್ದೀನಿ. ಯಾವುದೇ ಬೂತಲ್ಲಾಗಲಿ ನೀವು ಯಾರಿಗೂ 10 ಜನನ ಕೊನೆ ದಿನ ನೀವು ಇಟ್ಕೋತೀರ, ಆದ್ರೆ ನಿಮ್ಮ ಬೂತಲ್ಲಿ ಇರ್ತಕ್ಕಂಥವ್ರು ಇರ್ಬೋದು. ಅದ್ರ ಮಧ್ಯದಲ್ಲಿ ಈಗ ನಾವು ಏನೀಗ ಕೆಲಸ ಪ್ರಾರಂಭ ಮಾಡಿದ್ರಿ, ನೀವೆಲ್ಲ ಎಲ್ಲ ಕಡೆ ಶ್ರಮ ವಹಿಸ್ತಾ ಇದ್ದೀರಾ. ಆಮೇಲೆ ನೀವು ಇಷ್ಟೋ ಜನ ಎಲ್ಲರೂ ಯಾರು ತಪ್ಪಿಸ್ಕೊಳ್ಳದೆ ಬಂದಿದ್ದೀರಾ, ಎಲ್ಲ ನೀವೆಲ್ಲ ಸೇರಿರೋದು ನೋಡಿ ನಮ್ಗೆಲ್ರಿಗೂ ಒಂದು ಹುಮ್ಮಸ್ಸಿದೆ. ನೀವೆಲ್ಲ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಮುಂದೆ ಯಾವ ರೀತಿ ಅವ್ರು ಮಾಡ್ತಾರೆ ಅಂತ ಹೇಳ್ತಾರೆ. ಮುಂದೆ ಸಭೆಗೆ ಶಿವರಾಜ್ ಅವರು, ಮಂಜುನಾಥ್ ಗೌಡರು ಬರ್ತೀನಿ ಅಂತ ಹೇಳಿದಾರೆ. ಅವರು ಸಹ ಬಂದು ಈ ಕಾರ್ಯಕ್ರಮದ ಭಾಗಿಯಾಗ್ತಾರೆ ಅಂತ ತಿಳಿಸ್ತಾ.